ಆಫ್ಟರ್ ಮಲ್ಲಿ ಭಾರ್ಗವಿ ಅನ್ನೋ ಡೈನಮಿಕ್ ಹೀರೋಯಿನ್ ಆ್ಯಕ್ಚುಲಿ ಒಂದು ಡೆಡ್ ಅಪೋಸಿಟ್ ಅಂತಲೇ ಹೇಳ್ಬೋದು. ಮಲ್ಲಿಗೂ ಭಾರ್ಗವಿಗೂ ತುಂಬ ಅಪೋಸಿಟ್ ಇರುವಂಥದ್ದು. ಸ್ವಪ್ನ ಮ್ಯಾಮ್ ಜೊತೆ ಮಾಡ್ತಿರೋದು. ಯಾಕಂದರೆ ಸತ್ಯ ಆ ಒಂದು ಧಾರಾವಾಹಿ ಸೂಪರ್ ಹಿಟ್ ಆಗೋಗಿತ್ತು. ಈಗ ಭಾರ್ಗವಿ ಕೂಡ ಅಷ್ಟೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದಿರುವಂತಹ ಧಾರಾವಾಹಿ. ಅದರಲ್ಲಿ ನೀವು ಭಾರ್ಗವಿ ಎಲ್ ಎಲ್ ಬಿ ಆಗಿ ಕಾಣಿಸ್ಕೊಳ್ತಿದ್ದೀರಾ. ಎಷ್ಟು ಚಾಲೆಂಜಿಂಗ್ ಆಯಿತು? ಸ್ವಿಚ್ ಆನ್ ಆಗಕ್ಕೆ ಎಷ್ಟು ಟೈಮ್ ತಗೊಂಡ್ರಿ ನೀವು?
ಭಾರ್ಗವಿ ಪಾತ್ರದ ಹೇಳ್ ಬಗ್ಗೆ ಹೇಳಬೇಕು ಅಂದರೆ ಇದು ಕಂಪ್ಲೀಟ್ಲಿ ಮಲ್ಲಿಗೆ ಆಪೋಸಿಟ್ ಅಂತ ಹೇಳ್ಬೋದು. ಮಲ್ಲಿನ ಜನ ಹೀಗೆ ಅಂದರೆ ಈ ಥರ ನೋಡಿದ್ದಾರೆ, ನೆಕ್ಸ್ಟು ನನ್ನ ಪಾತ್ರನ ತಗೊಳ್ತಾರಾ ಹೇಗೆ ಅಂತಲೇ ನಾನು ಇಲ್ಲಿಗೆ ಬಂದಿದ್ದು. <laughs> ಮಲ್ಲಿ ಕ್ಯಾರೆಕ್ಟರ್ನ ಒಪ್ಕೋಬೇಕಾದ್ರೂ ಡೌಟಲ್ಲೇ ಬಂದೆ, ಆ್ಯಂಡ್ ಈ ಕ್ಯಾರೆಕ್ಟರ್ ಒಪ್ಪೋ ಒಪ್ಕೋಬೇಕಾದ್ರೂ ಕೂಡ ನಾನು ಡೌಟಲ್ಲೇ ಬಂದೆ, ಆಗುತ್ತಾ ಹೇಗೆ ಅಂತ.
ಓಕೆ. ಹಾಂ
ಬಟ್ ಭಾರ್ಗವಿ ಪಾತ್ರನ ತುಂಬ ಬೇಗ ತೊಗೊಂಡ್ಬಿಟ್ರು ಜನ. ಮಲ್ಲಿ ಪಾತ್ರ ಸ್ವಲ್ಪ ಕೂರ್ಲಿಕ್ಕೆ ಟೈಮ್ ಹಿಡೀತು ಜನಗಳ ತಲೆಗೆ, ಯಾಕೆಂದರೆ ಹಿಂದೆ ಮಾಡಿದಂಥ ಕ್ಯಾರೆಕ್ಟರ್ಗಳು ನೋಡ್ಕೊಂಡು ಬಂದಂಥ ಜನಗಳು ತಗೊಳ್ಳೋದು ಸ್ವಲ್ಪ ಕಷ್ಟ ಆಯಿತು.
ಹಾಂ ಹ್ಮ್ ಹ್ಮ್
ಬಟ್ ಭಾರ್ಗವಿ ಪಾತ್ರನ ಸ್ವಲ್ಪ ಬೇಗ ತೊಗೊಂಡ್ಬಿಟ್ರು.
ಹಾಂ
ರೀಸನ್ ಇದಾಗಿರ್ಬೋದು ಮೋಸ್ಟ್ಲಿ ಫೈಟ್, ಹೌದು ಫೈಟ್ ಆಗಿರ್ಬೋದು, ಆ್ಯಂಡ್ ಅದು ಕೆಲವೊಂದು ಕಾಮಿಡಿ ಸೀನ್ಸ್ಗಳಾಗಿರ್ಬೋದು.
ಫಸ್ಟ್ ನೀವೇ ಫೇಸ್ ಆಗಿದ್ರಿ.
ಇದನ್ನು ನೋಡಿದಂಥ ಜನಗಳು ಸ್ವಲ್ಪ ಈ ಭಾರ್ಗವಿ ಪಾತ್ರನ ಚೆನ್ನಾಗಿ ಒಪ್ಕೊಂಡ್ರೇನೋ ಅಂತ ನನಗನ್ಸುತ್ತೆ. ಆ್ಯಂಡ್ ಸ್ವಪ್ನ ಕೃಷ್ಣ ಮ್ಯಾಮ್ ಬಗ್ಗೆ ಹೇಳಬೇಕು ಅಂದರೆ she is a very strong lady. And ಅವರು ಇವಾಗ ಸತ್ಯ ಆಲ್ರೆಡಿ ಮಾಡಿದ್ದಾರೆ. ಆ ಒಂದು ಸತ್ಯ ಸೀರಿಯಲ್ ಬರಬೇಕಾದ್ರೆ ನಾವು ಗೌತಮಿ ಮ್ಯಾಮ್ನ ನೋಡಿಬಿಟ್ಟು ಇಷ್ಟು ಚೆನ್ನಾಗಿರೋ ಪಾತ್ರ ಸಿಕ್ಕಿದೆ ಅವ್ರಿಗೆ,
ಹಾಂ, ಹೌದು.
ಇಷ್ಟು ಸ್ಟ್ರಾಂಗ್ ಕ್ಯಾರೆಕ್ಟರ್ ಸಿಕ್ಕಿದೆ ಅಂತ ಎಲ್ಲ ನಾವು ಖುಷಿ ಪಡ್ತಾ ಇದ್ವಿ. ಆ್ಯಂಡ್ ಅಂಥದ್ದೇ ಒಂದು ಕ್ಯಾರೆಕ್ಟರು ನನಗೆ ಕೊಟ್ಟಿದ್ದಾರೆ ಅಂದರೆ ಅದು ತುಂಬ ದೊಡ್ಡ ವಿಚಾರ.
ಹ್ಮ್
ಏಕೆಂದರೆ ಇಲ್ಲಿವರೆಗೂ ನಾನು ಕ್ಯಾರೆಕ್ಟರ್ ಆರ್ಟ್ ಆರ್ಟಿಸ್ಟಾಗಿ ಏನು ಮಾಡ್ಕೊಂಡು ಬಂದೆ, ಆ ಥರ ಇದ್ರೂ ಕೂಡ ನನ್ನನ್ನು ಹಿರೋಯಿನ್ ಆಗಿ ಓಕೆ ಈ ಒಂದು ಪಾತ್ರಕ್ಕೆ ಇವಳು ಸೂಟ್ ಆಗ್ತಾಳೆ ಅಂತ ಹೇಳಿ ತಗೊಂಡು ಆ ಪಾತ್ರಕ್ಕೆ ನನ್ನ ಕೂರಿಸ್ಲಿಕ್ಕೆ ಒಂದು ವಾರ ತೊಗೊಂಡ್ರು.
ಹ್ಮ್ ಹ್ಮ್ ಹ್ಮ್
ಒಂದು ಹಾಂ ಒಂದು ಫಿಫ್ಟೀನ್ ಡೇಸ್ ತೊಗೊಂಡ್ರು.
ಹ್ಮ್ ಹ್ಮ್
ನನಗೆ ಸ್ವಲ್ಪ ಕಷ್ಟ ಆಯಿತು, ಯಾಕೆಂದರೆ ಈಗ ಮಲ್ಲಿಯಾಗಿ ಹೋಗೈತೆ ಬಂದೈತೆ ಅಂತ ಎಲ್ಲ ಇದರಲ್ಲೂ ಅದೇ ಬರ್ತಾಯಿತ್ತು. ಸೊ ಅದೆಲ್ಲ ಸರಿ ಮಾಡಿ ಕರೆಕ್ಟಾಗಿ ಈ ಒಂದು ಪಾತ್ರಕ್ಕೆ ಕೂರಿಸ್ಲಿಕ್ಕೆ ಸ್ವಲ್ಪ ಟೈಮ್ ಹಿಡೀತು. I am doing well ನಾವು, ಇವಾಗ ಚೂರು ಓಕೆ ಅನ್ನಿಸ್ತದೆ. ಇನ್ನೊಂದು ಏನಂದರೆ ಇದರಲ್ಲಿ ಜೋರು ವಾಯ್ಸ್ ಬೇಕು, ಲಾಯರ್ ಕ್ಯಾರೆಕ್ಟರ್ ಬೇಕು.
ಹೌದು, ಗಟ್ಸ್ ವಾಯ್ಸ್ ತರ ಬೇಕಂತ.
ಹೌದು, ಲಾಯರ್ ಕ್ಯಾರೆಕ್ಟರ್ ಬೇರೆ ಆ್ಯಂಡ್ ಜೋರು ವಾಯ್ಸ್ ಬೇಕು, ಇದೆಲ್ಲ ಸ್ವಲ್ಪ ಹೇಳಿದ್ರು ನನಗೆ. ಆ್ಯಂಡ್ ಫೈಟ್ ಬೇರೆ ಇತ್ತು. ನಾನು ಇಡೀ ಲೈಫ್ ಟೈಮಲ್ಲಿ ಬರೀ ಕಪಾಳಕ್ಕೆ ಹೊಡೆಯೋ ಸೀನ್ ಮಾಡಿದ್ದೀನಿ ಅಷ್ಟೇ, ಬಟ್ ಆ್ಯಕ್ಷನ್ ಸೀನ್ ನಾನು ಇಲ್ಲಿವರೆಗೂ ಮಾಡಿಲ್ಲ.
ಆಕ್ಷನ್ ಸೀನ್.
ನಾನು ಇಡೀ ಲೈಫ್ ಟೈಮಲ್ಲಿ ಇದೇ ಫಸ್ಟ್ ಆ್ಯಕ್ಷನ್ ಸೀನ್ ಅಂತ ಹೇಳ್ಬೋದು. ಸೊ ಯಾ ಆ್ಯಂಡ್ ಮ್ಯಾಮ್ ಬಂದು ಬರೀ ಡೈರೆಕ್ಷನ್ ಮಾತ್ರ ಮಾಡಲ್ಲ, ಈ ಸೀನ್ ಹೀಗೆ ಬೇಕು, ಈ ಈ ಈ ಪಾತ್ರ ಹೀಗೆ ಆ್ಯಕ್ಟ್ ಮಾಡಬೇಕು ಅಂತ ತೋರಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಆವಾಗ ಏನಾಗುತ್ತೆ, ನಮಗೆ ಜಾಸ್ತಿ ಪ್ರೆಷರ್ ಬೀಳಲ್ಲ, ಅವ್ರು ಏನು ಹೇಳ್ತಾರೋ ಅದನ್ನಷ್ಟೇ ಮಾಡುವಂಥದ್ದಾಗಿರುತ್ತೆ.
ಹಾ
ಆ್ಯಂಡ್ ನನಗದು ತುಂಬಾ ಪ್ಲಸ್ ಆಯಿತು ಭಾರ್ಗವಿ ಪಾತ್ರಕ್ಕೆ ಬೇಗ ಕೂರಲಿಕ್ಕೆ. ಸೊ ಮ್ಯಾಮ್ ಆಗಿರಲಿ ಆ್ಯಂಡ್ ಕಾಸ್ಟ್ಯೂಮರ್ ಒಬ್ಬರು ಇದ್ದಾರೆ, ರಶ್ಮಿ ಮ್ಯಾಮ್ ಅಂತ, ಅವರು, ಸುಷ್ಮಿತಾ ಮ್ಯಾಮ್ ಅವರು, ಈ ಒಂದು ಪಾತ್ರಕ್ಕೆ ಹೀಗೇ ಇರಬೇಕು ಕಾಸ್ಟ್ಯೂಮು, ಇದೇ ಇಯರಿಂಗ್ ಹಾಕಬೇಕು, ಹೀಗೆ ಕಾಣಬೇಕು, ಆಕೆ ಕರ್ಲ್ ಇರಬೇಕು ಹೇರು.
ಹ್ಮ್ ಹ್ಮ್ ಹ್ಮ್
ಸೊ ಇದನ್ನೆಲ್ಲ ತುಂಬ ವರ್ಕ್ ಮಾಡಿದ್ದಾರೆ, ಲುಕ್ಸ್ ಮೇಲೆಲ್ಲ ತುಂಬಾ ವರ್ಕ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಸೊ ಅವರು ಅವರು ಕೂಡ ಇದರಲ್ಲಿ ಹಾರ್ಡ್ ವರ್ಕ್, ಅವ್ರದ್ದು ಕೂಡ ತುಂಬ ಹಾರ್ಡ್ ವರ್ಕ್ ಇದೆ ಈ ಒಂದು ಪಾತ್ರನ ಹೀಗೆ ಕಾಣಿಸ್ಬೇಕು, ಹಾಂ ಡಿಸೈನ್ ಮಾಡೋದ್ರಲ್ಲಿ.
ಡಿಸೈನ್ ಮಾಡೋದಕ್ಕೆ.
ಆ್ಯಂಡ್ ಈ ಪಾತ್ರ ನನಗೆ ಸಿಕ್ಕಿರೋದು ಒಂಥರ ಡ್ರೀಮ್ ಅಂತ ಹೇಳ್ಬೋದು. ಲೈಕ್ ನಾ ನಾನು ಈ ಥರ ಇರಬೇಕಾಗಿತ್ತು, ನಾನು ಈ ಥರ ಮಾಡಬೇಕಾಗಿತ್ತು, ನಾನು ಇಷ್ಟು ಸಾಫ್ಟಾಗಿ ಇರಬಾರ್ದಾಗಿತ್ತು ಅಂತ ನಾನು ಎಷ್ಟೋ ಸಲ ಅಂದ್ಕೊಂಡಿದ್ದೀನಿ.
ಹೌದು. ಹಾ.
ಅಂಥದ್ರಲ್ಲಿ ನನಗೆ ನಾನು ಅಂದ್ಕೊಂಡಿದ್ದಂಥ ಪಾತ್ರ, ಅಂದರೆ ನಾನು ಕನ್ಸ್ಕೊಂಡಂಥ ಪಾತ್ರ ನನಗೆ ಸಿಕ್ಕಿದೆ ಅಂದಾಗ, ರಿಯಲ್ ಲೈಫಲ್ಲಿ ಆಗಲಿಲ್ಲ ಅಂದರೂ ರೀಲ್ ಲೈಫಲ್ಲಾದರೂ okay I'll be like this ಅಂತ ಹೇಳಿಬಿಟ್ಟು ಮಾಡುವಂಥ ಚಾನ್ಸ್ನ ನನಗೆ ಕೊಟ್ಟಿದ್ದಾರೆ. So I am so grateful.
ಎಲ್ಲ ನಟಿಯರಿಗೂ ಒಂದು ಆಸೆ ಇರತ್ತೆ, ಒಂದು ಆ್ಯಕ್ಷನ್ ಸೀನ್ ಮಾಡಬೇಕು, ಯಾವುದೇ ಹೀರೋಯಿನ್ ಎಂಟ್ರಿ ಕೊಟ್ರು ಕೂಡ ಆ್ಯಕ್ಷನ್ ಸೀನ್ ಮಾಡಬೇಕು, ನಾನು ಈ ಪಾತ್ರವಾಗಿ ಕಾಣಿಸ್ಕೊಳ್ಬೇಕು ಅಂತ ತುಂಬ ದೊಡ್ಡ ಆಸೆ ಇರತ್ತೆ. ಸೀರಿಯಲಲ್ಲಿ ನಿಮ್ಗೆ ಆ ಚಾನ್ಸ್ ಸಿಕ್ಕಿದೆ, ಅದನ್ನ ಎಷ್ಟು ಎಂಜಾಯ್ ಮಾಡ್ತಿದ್ದೀರಾ, ಎಷ್ಟು ಕಲಿತಿದ್ದೀರಾ?
ಎಂಜಾಯ್ಗಿಂತ ಫಸ್ಟು ಫೈಟ್ ಅಂತ ಬಂದಾಗ ಎಲ್ಲಿ ಏಟ್ ಬಿದ್ದುಬಿಡುತ್ತೋ ಅಂತ ಹೇಳಿ ಭಯ ಭಯ ಬಿದ್ದಿದ್ದೆ.
ಹ್ಮ್
ಅದಾದಮೇಲೆ ಹೋಗಿದ್ದ ಕೂಡಲೇ ನನಗೆ ಓಕೆ, ನಿಮ್ಮ ಅಂದರೆ ಫ್ಲೆಕ್ಸಿಬಿಲಿಟಿ ಟೆಸ್ಟನ್ನು ಮಾಡ್ತಾರೆ, ನೀವು ಇಲ್ಲಿ ಒದಿಬೇಕು ಅಂತ ಅಂದರೆ ಅಲ್ಲಿವರೆಗೂ ನಾವು ರೀಚ್ ಆಗ್ತೀವಾ ಅಂತ ಎಲ್ಲ ಅದೆಲ್ಲ ಚೆಕ್ ಮಾಡಿದ್ರು.
ಹ್ಮ್ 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 ಹ್ಮ್
I I was quite flexible.
Hmm
So ಅದಾದ ನಂತರ ನಂದು ಹಿಂದೆ ಏನು ವಾಮಪ್ ಆಗಿತ್ತು, ಆ ವಾಮಪ್ ಅಷ್ಟೇ ಸೀದಾ ಶಾರ್ಟ್ಗೆ ಹೋಗಿದ್ದು, ಏನು ಪ್ರಾಕ್ಟೀಸ್ ಮಾಡಿಲ್ಲ, ಎಂಥದ್ದು ಇಲ್ಲ.
ಓಕೆ. ಹ್ಮ್
ಒಂದು ವಾಮಪ್ ಮಾಡ್ಕೊಂಡ್ವಿ, ನೆಕ್ಸ್ಟು ಶಾರ್ಟ್ಗೆ ಹೋದ್ವಿ.
ಹ್ಮ್
ಅಯ್ಯೋ ದೇವ, ನನಗಂತೂ ಸ್ಟಾರ್ಟಿಂಗಲ್ಲಿ ಅವ್ರೇನೋ ಹೇಳ್ಕೊಡ್ತಾರೆ, ನಾನೇನೋ ಮಾಡ್ತಿದ್ದೀನಿ, ಹಾಗಾಗೋಯ್ತು.
ಹಾ
ಬಟ್ ಎಲ್ಲ ತ್ರೀ ಟು ಫೋರ್ ಟೇಕ್ಸಲ್ಲೇ ಮುಗಿಸ್ದೆ, ಅದೊಂದು ಪುಣ್ಯಕ್ಕೆ.
ಹ್ಮ್
ಅದರಲ್ಲಿ ಅವತ್ತು ಭಾರಿ ಬಿಸಿ.
ಹ್ಮ್ ಮಾರ್ಕೆಟ್ ಏರಿಯಾದಲ್ಲಿ ಏನೋ ಶೂಟ್ ಮಾಡಿದ್ದು ಅಂತ ಮಾರ್ಕೆಟು.
ನೋ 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 ಇದು ಮಾಗಡಿ ರಂಗನಾಥ ಸ್ವಾಮಿ ದೇವಸ್ಥಾನದ ಮುಂಭಾಗ, ಅದು ಆವರಣದಲ್ಲಿ ಮಾಡ್ಕೊಂಡಿದ್ದು ಶೂಟು.
ಹ್ಮ್ ಹ್ಮ್
ಚೆನ್ನಾಗಾಗಿದೆ. ಅಂದರೆ ನಾನು ನಾನು ಸ್ಟಾರ್ಟಿಂಗ್ ನೋಡಿದಾಗ ಫಸ್ಟು ನಾನು ಶಾರ್ಟ್ ತೆಗ್ದ್ಬಿಟ್ಟು ಸೀದಾ ಹೋಗಿ ಮಾನಿಟರ್ ಮುಂದೆ ಕೂತ್ಕೊಂಡೆ, ಹೇಗೆ ಬಂದಿದೆಯೋ ಏನೋ ಅಂತ ಹೇಳಿ.
ಹೌದು.
ಅದಾದಮೇಲೆ ಎಲ್ಲ ಚೆನ್ನಾಗಿ ಬಂದಿದೆಯಮ್ಮ, ಲ್ಯಾಂಡಿಂಗ್ ಒಂದು ಕರೆಕ್ಟಾಗಿ ನೋಡ್ಕೊ ಅಂತ ಅಂದರು.
ಹ್ಮ್
ಸರಿ ಆಯಿತು ಅಂತ ಹೇಳಿ ಲ್ಯಾಂಡಿಂಗ್ ಮೇಲೆ ಫೋಕಸ್ ಮಾಡಿದೆ. ಲ್ಯಾಂಡಿಂಗ್ ಪಕ್ಕಾ ಬಂದರೆ ಅಲ್ಲಿ ಫೈಟು ಬಂದಂಗೆ, ಅಂದರೆ ಪರ್ಫೆಕ್ಟಾಗಿ ಬಂದ ಹಾಗೆ ಅಂತಲೇ ಅರ್ಥ. ಸೊ ನಾನು ಲ್ಯಾಂಡಿಂಗ್ ಮೇಲೆ ಜಾಸ್ತಿ ಫೋಕಸ್ ಮಾಡಿರಲಿಲ್ಲ. ಅದಾದಮೇಲೆ ಅದ್ರ ಮೇಲೆ ಫೋಕಸ್ ಮಾಡಿ ಆದಮೇಲೆ ಚೆನ್ನಾಗಿ ಬಂತು.
ಹ್ಮ್ ಹ್ಮ್
ಒಂದೆರಡು ಶಾಟ್ ಹಾಗೆ ಹೋಯ್ತು, ಮೂರನೇ ಶಾಟಿಂದ ನನಗೆ ಒಂದು ಗ್ರಿಪ್ ಸಿಕ್ತು, ಅದಾದಮೇಲೆ ಮಾಡ್ಕೊಂಡು ಹೋದೆ.
ಹ್ಮ್. ಇಡೀ ಸಿನಿಮಾ ಹೇಳಿ.
ನಾ ಹಾಂ ನಾನು ನನಗೆ ಈ ಥರ ಫೈಟ್ದೊಂದು ಸೀನ್ ಸಿಗುತ್ತೆ, ಈ ಥರ ಫೈಟ್ ನಾನು ಮಾಡ್ತೀನಿ ಅಂತ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಆ್ಯಂಡ್ ನನಗೆ ಓಕೆ ಹೀರೋಯಿನ್ ಅಂತ ಬಂದಾಗ ಈ ಜುಮ್ಕಿ ತೋರಿಸೋದು, ಲಿಪ್ಸು, ಐಸು, ಮತ್ತು ಏನಾದರೂ ಅಡುಗೆ ಗಿಡ್ಗೆ ಮಾಡ್ತಿದ್ರೆ ಕೈಗಳು, ಬಳೆ, ಕಾಲ್ಗೆಜ್ಜೆ ಈ ಥರ ತೋರಿಸ್ತಾರೆ ಅಂತ ನಾನು ಅಂದ್ಕೊಂಡಿದ್ದು.
ಹಾ.
ಇವ್ರು ನೋಡಿದ್ರೆ ಡೈರೆಕ್ಟ್ ಫೈಟ್ಗೆ ಕರ್ಕೊಂಡು ಹೋಗ್ಬಿಟ್ರು. ನಾನು ಅಯ್ಯೋ ಹೌದು, ಫಸ್ಟ್ ಅದೇ ಇದ್ದಿದ್ದು.
ಫಸ್ಟ್ ಶಾಟೇ ಅದೇ ಇದ್ದಿದ್ದ ಆಕ್ಷನ್ ಸೀನಾ? ಓ.
ಅದಾದಮೇಲೆ ಟೆಲಿಕ್ಯಾಸ್ಟ್ ಬಂದು ನಾನು ಹೇಳಿ ಇವಾಗ ಏನು ಹೇಳಿದ್ನಲ್ಲ ಆ ಥರ ತೋರಿಸಿದ್ರು.
ಹಾ.
ಬಟ್ ಸ್ಟಾರ್ಟ್ ಇದು ಶೂಟ್ ಆಗಿದ್ದು ಫಸ್ಟು ಫೈಟು, ಅದಾದಮೇಲೆ ಕಣ್ಣು, ಇಯರಿಂಗ್ಸು, ಅದ ಅದೆಲ್ಲ ಆದಮೇಲೆ ಇದು ಶೂಟ್ ಆಗಿದ್ದು.
ಆಕ್ಷನ್ಸ್ ಓಕೆ. ಹ್ಮ್.
ಸೊ ಹಿಂಗಾಯಿತು ಕತೆ.